ಇಬ್ಬರು ಸೇರಿ ಬೀದಿಲಿ ಬಡ್ದಾಡ್ಕೊಂಡು ಒಂದು ಟೀಮ್ ಹೋಗ್ಬಿಟ್ಟು ಇನ್ನೊಂದು ಟೀಮ್ ವಿರುದ್ಧ ದೂರು ಕೊಡೋಕೆ ಹೋಗ್ತಂತೆ. ಯಾಕೆ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ದೆಹಲಿಯಲ್ಲಿ ದೂರು ಕೇಳೋರು ಯಾರು? ಯಾಕೆಂದರೆ ಹೊನ್ನಾಳಿಯ ಮಾಜಿ ಶಾಸಕ ಮಾಜಿ ಸಚಿವ ರೇಣುಕಾಚಾರ್ಯ ಒಂದು ಟೀಮ್ ಕಟ್ಕೊಂಡು ಡೆಲ್ಲಿಗೆ ಹೋಗಿ ಸಿದ್ದೇಶ್ವರ್ ಟೀಮು ಆಪೋಸಿಟ್ ಟೀಮ್ ವಿರುದ್ಧ ದೂರು ಕೊಡೋಕೆ ನಿಂತವರೆಲ್ಲ, ಅಂದರೆ ಇವರೆಲ್ಲ ವಿಜಯೇಂದ್ರ ಟೀಮ್. ದೆಹಲಿಯಲ್ಲಿ ಇವರು ದೂರು ಕೊಡೋಕೆ ಹೋಗಿರೋದು ಯಾರನ್ನ? ಅದೇ ವಿಜಯೇಂದ್ರ ವಿರುದ್ಧದ ವಿ ಸೋಮಣ್ಣ ಅವ್ರ ಹತ್ರ, ಅದೇ ಜೋಶಿ ಅವ್ರಿಗೆ. ಇನ್ನು ಹೈಕಮಾಂಡ್ ಅವರಂತೂ ಇವ್ರನ್ನ ಕ್ಯಾರೆ ಅನ್ನೋದಿಲ್ಲ ರೇಣುಕಾಚಾರ್ಯ ಟೀಮ್ನ. ನಮ್ದೊಂದಿರಲಿ ಅಂತ ಅಪ್ಲಿಕೇಶನ್ ಹಾಕೋಕೆ ಹೋಗೋರೆ. ಆದರೆ ಇದು ರಿಜೆಕ್ಟ್ ಆಗುವಂಥ ದೂರು. ಗಲಾಟೆಯಲ್ಲಿ ಭಾಗಿಯಾದವರೇ ದೂರು ಕೊಟ್ಟಂಗೆ ಹಿಡಿದು ಒಳಕಾಕತ್ತಾರೆ ಇವ್ರನ್ನೂ. ರೇಣುಕಾಚಾರ್ಯ ಮೇಲೆ ಕ್ರಮ ಕೈಗೊಳ್ಳಬೇಕು ಅನ್ನೋ ಒತ್ತಡ ಜಾಸ್ತಿ ಕೇಳಿಬಂದಿತ್ತು, ವಜಾ ಮಾಡಿ ಅಮಾನತ್ ಮಾಡಿ ಪಾರ್ಟಿಯಿಂದ ಅಂತ. ಈಗ ಅವರೇ ಹೋಗಿ ಡೆಲ್ಲಿಲಿ ಕೂತವ್ರೆ ಹಾಗೆ ಹಿಂಗೆ ಅಂತ. ಬಟ್ BJPಯ ಬೀದಿ ಜಗಳ ದೆಹಲಿಯ ಬೀದಿಯಲ್ಲಿ ಇವರ ಕಂಪ್ಲೇಂಟನ್ನು ಕೇಳೋರ್ ಗತಿಲ್ಲ, ಹಂಗಾಗಿದೆ. ಲೈಕ್ ಅಂದರೆ BJP high command ರಾಜ್ಯಾಧ್ಯಕ್ಷ ನೇಮಕ ಮಾಡೋದನ್ನೇ ಕೇಳಿಸ್ಕತ್ತಲ್ಲ, ಸರಿಯಾಗಿ ನಿಭಾಯಿಸೋಕ್ಕಾಯ್ತಲ್ಲ, ನೀ ಕಂಪ್ಲೇಂಟ್ ಎಲ್ಲಿಂದ ಕೇಳ್ತಾರೆ?
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.
ರಾಜ್ಯ BJPಗೆ ಲಕ್ಷಾಂತರ BJP ಕಾರ್ಯಕರ್ತರು ನಿಸ್ವಾರ್ಥವಾಗಿ ಆ ಪಾರ್ಟಿ ಕಟ್ಟವ್ರೆ. ಸಂಘ ಪರಿವಾರದ ನಾಯಕರು ನಾಲ್ಕಾಣಿ ನಿರೀಕ್ಷೆಯಲ್ಲದೆ ಆ ಪಾರ್ಟಿಯನ್ನು ಕಟ್ಟಿದ್ದಾರೆ. ಬಜರಂಗ್ ದಳ ಸೇರಿದಂಗೆ ಎಷ್ಟೋ ಜನ ಜೈಲಿಗೆ ಹೋಗಿದ್ದಾರೆ, ಪ್ರಾಣ ತೆತ್ತಿದ್ದಾರೆ ಈ ಪಾರ್ಟಿ ಅಧಿಕಾರಕ್ಕೆ ತರಕ್ಕೆ. ಆ ಪಾರ್ಟಿಗೋಸ್ಕರ ಬಲಿದಾನ ಕೊಟ್ಟಂತ ಹತ್ತಾರು ಕಾರ್ಯಕರ್ತರಿದ್ದಾರೆ. ಅವರೆಲ್ಲರ ಬಲಿದಾನವನ್ನು ಲೆಕ್ಕಕ್ಕಿಟ್ಕೊಳ್ಳದೆ ಇವ್ರು ಇವ್ರು ಕಚ್ಚಾಡ್ಕೊಂಡು, ಶೋಕಿ ಮಾಡ್ಕೊಂಡು, ಕಿತ್ತಾಡ್ಕೊಂಡು ಆ ಪಾರ್ಟಿಯ ಮಾನ ಮರ್ಯಾದೆಯನ್ನು ಮೂರಾಬಟ್ಟೆ ಮಾಡ್ತಾವ್ರೆ. ರೇಣುಕಾಚಾರ್ಯ ಟೀಮ್ ದೆಹಲಿಯಲ್ಲಿ ನಿಂತ್ಕೊಂಡು ಸಿದ್ದೇಶ್ವರ ಬಣದ ವಿರುದ್ಧ ದೂರನ್ನು ಕೊಟ್ಕೊಂಡು ಎಸ್ ಹಿಂಗೆ ಹಿಂಗೆ ಅಂತ. ದೆಹಲಿಯಲ್ಲಿ ವಿಜೇಂದ್ರ ಪರವಾಗಿ ಲಾಬಿ ಮಾಡೋಕ್ಕೆ ಯಡಿಯೂರಪ್ಪ ಬಿಟ್ಟರೆ ಇನ್ಯಾರೂ ಇಲ್ಲ ಅನ್ನೋಂಗಾಗಿತ್ತು. ಯಾರವ್ರೆ ಅಂತ ಮೊನ್ನೆ ತಾನೇ ಮಾತಾಡ್ತಿದ್ದೆ. ಸಿದ್ದೇಶ್ವರ್ ಪಣದ ವಿರುದ್ಧ ದೂರನ್ನು ಕೊಡೋದ್ರ ಮೂಲಕ ವಿಜೇಂದ್ರ ಪರವಾಗಿ ಬ್ಯಾಟಿಂಗ್ ಮಾಡಕ್ಕೆ ಹೋಗೋರಲ್ಲಿ ರೇಣುಕಾಚಾರ್ಯ ಸನ್ಮಾನ್ಯ ನಾಯಕರು. ರಾಜಕಾರಣದಲ್ಲಿ ಒಂದೊಂದು ಮೆರಿಟ್ಸು ಡಿಮೆರಿಟ್ಸ್ ಅಂತ ಹಿಂಗೆ ಆಚೆ ಈಚೆ ಇರ್ತವೆ, ಪ್ಲಸ್ಸು ಮೈನಸ್ಗಳು. ವಿಜೇಂದ್ರ ಪರವಾಗಿ ಆಚೆ ಈಚೆ ಮಾತಾಡಿ ವ್ಯತ್ಯಾಸ ಮಾಡಿದಂಥ ಲೀಡರ್ಗಳಲ್ಲಿ ರೇಣುಕಾಚಾರ್ಯ ಕೂಡ ಒಬ್ಬರು. ಸೊ ಹಾಗಾಗಿ ಇವೆಲ್ಲ ನಡೀತಾ ಇರ್ತವೆ. ಇವ್ರ ಮಾತನ್ನ ಹೈಕಮಾಂಡ್ ಕೇಳಿಸಿಕೊಳ್ಳಲ್ಲ ಅಂತ ಗೊತ್ತಿದ್ರು ಕೂಡ ಹೇಳಕ್ಕೆ ಹೋಗೋರೆ. ಬಟ್ BJP high command ತುಂಬ ಕೆಳಮಟ್ಟಕ್ಕೆ ತುಂಬ ನಿಕೃಷ್ಟವಾಗಿ ನಿಂತಿದೆ. ಕರ್ನಾಟಕ ರಾಜ್ಯ BJPಯ ಜಗಳವನ್ನು ಸರಿ ಮಾಡಲಾಗದೆ ನಿಂತಿದೆ. yatnal ಒಂದು ಮಾತು ಹೇಳ್ತಾ ಇದ್ರು, ವಿಜಯೇಂದ್ರ ತೆಗೆದಾಕಿಲ್ಲ ಪಾರ್ಟಿ ಕಟ್ತೀವಿ ನಾವು ಅಂತ.
ಕಡೆ ಆಪ್ಷನ್ ಕೊಟ್ಟಂಗೈತೆ BJPಗೆ, ಮಾಡ್ತಿರೋ ಮಾಡಲ್ವೋ ಅಂತ. ಒಂದಂತೂ ಸತ್ಯ, ಆ BJP ಕಾರ್ಯಕರ್ತರಿಗೆ ಪಕ್ಷದ ಮೇಲಿನ ಪ್ರೀತಿ, ಅಭಿಮಾನ ಎಲ್ಲವೂ ಕೂಡ ಇವ್ರು ಯಾರನ್ನೋ ಇವ್ರ ಮುಖ ನೋಡೋಂತೂ ಓಟ್ ಹಾಕ್ತಿರ್ಲಿಲ್ಲ. ಆ ಹಿಂದುತ್ವ, ದೇಶ ಪ್ರೇಮ, narendra modi ಅನ್ಕೊಂಡೇನೋ ಹಾಕರು. ಸೊ BJPಗೆ ಅದೇ ಟೈಪ್ ಓಟ್ ಬರ್ತಾ ಇದ್ದಿದ್ದು. ರೇಣುಕಾಚಾರ್ಯ ನೋಡಿ ಯಾರು MP vote ಹಾಕ್ತಿದ್ರೇನು? ವಿಜಯೇಂದ್ರ ನೋಡಿ ಯಾರು ಓಟ್ ಹಾಕ್ತಿರೇನೋ MPಲಿ? ಸಿದ್ದೇಶ್ವರ್ ನೋಡಿ ಓಟ್ ಹಾಕ್ತಿದ್ರಾ? ಇಲ್ವಲ್ಲ. ಲೋಕಸಭಾ ಎಲೆಕ್ಷನ್ ಲೆಕ್ಕಾಚಾರ ಬೇರೆ, ವಿಧಾನಸಭೆ ಬೇರೆ. ಬಟ್ ರಾಜ್ಯ BJPಯ ಬೀದಿ ಜಗಳ ದೆಹಲಿಯ ಬೀದಿ ಬೀದಿಗಳಲ್ಲಿ ಸದ್ದು ಮಾಡ್ತಾ ಇದೆ. ಆದರೆ 56 ಇಂಚಿನ ಎದೆಯ Narendra modiಯು ಸಹ ಏನೂ ಮಾಡಲಾಗದೆ ಸುಮ್ಮನಿದ್ದಾರೆ. ಕರ್ನಾಟಕ BJP ಅಧಿಕಾರಕ್ಕೆ ಹಿಂದೆ ತಂದಿದ್ದ ತಪ್ಪಿಗಾಗಿ ಕಾರ್ಯಕರ್ತರು ಪರಿತಪಿಸ್ತವ್ರೆ. ಎಂಥವ್ರು ನಮ್ಮ ಪಾರ್ಟಿ ಅದೇ ಅವ್ರಿಗೆ ಅವಕಾಶ ಕೊಟ್ಬಿಡ್ತಪ್ಪ ಅಂತ. ಸಂಘ ಪರಿವಾರ ಏನು ಮಾಡ್ತೈತೆ, RSS ಏನು ಮಾಡ್ತಿದೆ ಅಂತ ನಿಷ್ಠಾವಂತ ಕಾರ್ಯಕರ್ತರು ಪ್ರಶ್ನೆ ಮಾಡ್ತಿದ್ದಾರೆ. ಗೊತ್ತಿಲ್ಲ RSS ಯಾವಾಗ ಈ ವಿಷಯದಲ್ಲಿ ಮಧ್ಯಪ್ರವೇಶ ಮಾಡ್ತಾರೆ ಅಂತ. ನಮಗೂ BJPಗೂ ಸಂಬಂಧ ಇಲ್ಲ ಇದ್ದಂಗೆ ಅವರೇ ಕರೆದು ಬುದ್ಧಿ ಹೇಳಿ ಉಗ್ದು ಮಖಕ್ಕೆ ಉಗ್ದು ಸರಿ ಮಾಡೋ ಕೆಲಸವನ್ನು ಅವರು ಮಾಡ್ತಾ ಇಲ್ಲ. ಹಾಗಾಗಿ ಯಾಕೆ ಅಂದರೆ ಆ ಪಾರ್ಟಿನ ರೆಪ್ರೆಸೆಂಟ್ ಮಾಡೋ ಒಂದು 30 ಲಕ್ಷ, 40 ಲಕ್ಷ, 50 ಲಕ್ಷ, 60 ಲಕ್ಷ ಇಂಥ ಅತಿಕ ಸಾರಿ 1-1.5 ಕೋಟಿ ಮೇಲೆ ಒಂದಷ್ಟು ಅವ್ರದ್ದೇ ಆದಂಥ ವೋಟ್ ಬ್ಯಾಂಕ್ ಲೆಕ್ಕಾಚಾರಗಳಿದೆ ಸ್ಟೇಟಲ್ಲಿ. ವೋಟ್ ಇದೆ ಅವ್ರಿಗೆ. ಇರೋ ವೋಟರ್ಲು ಒಂದು 35-36% ವೋಟಿಂಗಲ್ಲಿ ಅವ್ರಿಗಾಗಿತ್ತಲ್ಲ, 35-36 ಎಲ್ಲ. ಸೊ ಹಾಗಾಗಿ ಹಂಗಿದೆ. ಅವ್ರು ರೆಪ್ರೆಸೆಂಟ್ ಮಾಡೋ ಸಂಬಂಧಪಟ್ಟಂಗೆ ಸುದ್ದಿ ಹೇಳಬೇಕಾಗಿತ್ತಲ್ಲ, ಹೇಳಿ. ತಾವೇನು ಹೇಳ್ತೀರಿ? ರೇಣುಕಾಚಾರ್ಯ ದೂರನ್ನು ಸ್ವೀಕರಿಸಿ ಅವರು ದೂರು ಕೊಟ್ಟಂಥ ಸಿದ್ದೇಶ್ವರ ಟೀಮಲ್ಲಿ ಕ್ರಮ ಕೈಗೊಳ್ತಾರೆ ಹೈಕಮಾಂಡ್, ಅಥವಾ ಹೈಕಮಾಂಡ್ ಎಲ್ಲರನ್ನೂ ಕಿತ್ತು ಬಿಸಾಕಿ ಹಾಲಿ ಅಧ್ಯಕ್ಷ ಎಲ್ಲರೂ ತೆಗೆದು ಆಚೆಗೆ ಹಾಕಿ ಯಾರಪ್ಪ ಬಾಯಿ ಮುಚ್ಕೊಂಡು ಅಂತ ಯಾರು ಹೊಸಬ್ರು ನೇಮಕ ಮಾಡಬೇಕಾ, ಅಥವಾ ವಿಜಯಣ್ಣ ಅವ್ರನ್ನ ಮುಂದುವರ್ಸ್ಬೇಕಾ? ಕಾಮೆಂಟ್ ಮಾಡಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.